ಟ್ರೈ ಮಾಡ್ಬೋದಲ್ಲ ಆ ಫೀಲ್ಡ್ನು?
ಅಯ್ಯೋ, ನಾನಂತೂ ಯೋಚನೆನೇ ಮಾಡಿಲ್ಲ.
ಇಷ್ಟನಾ ನಿಮಗೆ?
ಇಷ್ಟ ಆಗತ್ತೆ, ಆದರೆ ಹಸ್ಬೆಂಡಿಗೆ ಇಷ್ಟನೋ ಇಲ್ವೋ ಗೊತ್ತಿಲ್ಲ.
ಹಾಗಂತ ನಿಮ್ಮ ಇಷ್ಟನೆಲ್ಲ ಬೇಡ ಅಂತ ಬಿಟ್ಬಿಡ್ತೀರಾ? It's too bad. ಮದುವೆ ಆದಮೇಲೆ ಸ್ವಂತ ಡ್ರೀಮ್ಸು ಆಂಬಿಷನ್ಸ್ನೆಲ್ಲಾನು ದೂರ ತಳ್ಳಿಬಿಡೋದು ಫೂಲಿಶ್ ಥಿಂಕಿಂಗ್ ಅಲ್ವಾ? ಅದು ಈ ಕಾಲದಲ್ಲಿ.
ಮೇ ಬಿ. ಮತ್ತೆ ಸರ್, ಮ್ಯಾರಿಡೇನಾ?
ಆಗಿದ್ದಿದ್ರೆ ನನ್ನ ಪ್ರೀತಿಯಲ್ಲಿ ನಾನು ಸೋತಿರ್ತಿದ್ನಲ್ವಾ?
ಯಾರ ಮೇಲ್ ಪ್ರೀತಿ?
ಎಲ್ಲಾರ ಮೇಲೂ, ಸುಂದರವಾಗಿರೋ ಎಲ್ಲಾರ ಮೇಲೂ. ಯಾಕೆ ನಕ್ಕಿದ್ದು?
ಸರ್, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ.
ಇಷ್ಟ ಇರೋರ ಹತ್ರ ಮಾತ್ರ.
ಓ, thank you.
ಹೇಳಿಲ್ವಾ you are so sweet ಅಂತ? ಮಾತಾಡೋದ್ರಲ್ಲೂ ನೋಡೋದ್ರಲ್ಲೂ ಎಲ್ಲದರಲ್ಲೂ. ಅಭಿರಾಮಿಗೆ ನಾನೊಂದು ಆಫರ್ ಕೊಡ್ತೀನಿ, if you don't mind. ನನ್ನ ಜ್ಯುವೆಲರಿ ಮಾಡೆಲ್ ಆಗಬೇಕು ಅಂತ ಬಯಸ್ತೀನಿ ಅಭಿರಾಮಿ.
ಅಯ್ಯೋ ಸರ್, ಪ್ಲೀಸ್, ಇದೆಲ್ಲ ಯಾಕೆ?
ಸೀರಿಯಸ್. ನಿಮ್ಮನ್ನ ಮೊದಲನೇ ಸಲ ನೋಡಿದಾಗಲೇ ಅನ್ಕೊಂಡಿದ್ದ ಕಾನ್ಸೆಪ್ಟ್. ಕೈಯಲ್ಲೂ ಕತ್ತಲ್ಲೂ ಕಿವಿಯಲ್ಲೂ ಒಂದು ಸಣ್ಣ ಆಭರಣನೂ ಇಲ್ಲದೆ ಇರೋ ಅಭಿರಾಮಿ, because ಇವರ ಟ್ರಾಫಿಕ್ ಸ್ಟಾಪರ್. ಏನು ಉತ್ತರ ಹೇಳಲೇ ಇಲ್ಲ.
ಉತ್ತರ ಅಂದರೆ
ನಾನು ಬಲವಂತ ಮಾಡ್ತಾ ಇಲ್ಲ. Think about it, okay? Good night.
Good night.
Sweet dreams.
ನಾನು ತುಂಬ ಚೆನ್ನಾಗಿದ್ದೀನಲ್ವಾ?
ತುಂಬ ಚೆನ್ನಾಗೇನೂ ಇಲ್ಲ.
ಹ್ಮ್, ಹೋಗ್ರಿ, ಏನೂ ಹೇಳಲ್ಲ.
ನೀನು ಏನು ಕೇಳಿದೆ? ತುಂಬ ಚೆನ್ನಾಗಿದ್ದೀನಾ ಅಂತ ತಾನೇ ಕೇಳಿದ್ದು. ತುಂಬ ಚೆನ್ನಾಗಿದೆ ಅನ್ನೋದಕ್ಕೆ ಭಯಂಕರವಾಗಿದೆ ಅಂತನೂ ಆಗತ್ತೆ. ನೀನು ಚೆನ್ನಾಗಿದೀಯಾ ಅಂತ ತಾನೇ ಹೇಳಿದ್ದು.
ಹಾಂ, ಹೌದು, ಅಷ್ಟೆ.
ತುಂಬ ಭಯಂಕರ ಏನೂ ಇಲ್ಲ, ನಾನೇ ಬಿದ್ದಿದ್ದೀನಲ್ಲ.
ನಾನು ಮಾಡೆಲ್ ಥರ ಕಾಣಿಸ್ತಿದ್ದೀನಾ? ಹಾಂ?
ಏನಂದೆ? ಈ ಪೈಲ್ಸ್ ಟ್ಯಾಬ್ಲೆಟ್ಸ್ ಆಡ್ನಲ್ಲಿ ಬರ್ತಾರಲ್ಲ, ಆ ಥರನಾ? ಆ ಥರನೇ ಇದೆಯಾ? ಓ. <laughs>
ತಮಾಷೆ ಮಾಡ್ಬೇಡಿ, ಸೀರಿಯಸ್ಸಾಗಿ ಕೇಳ್ತಿದ್ದೀನಿ.
ಏನಾದರೂ ಮಾಡ್ಲಿಂಗ್ ಮಾಡಬೇಕು ಅಂತ ಆಸೆ ಇದೆಯಾ?
ಆ ಥರ ಏನಿಲ್ಲ. ಒಂದ್ ವೇಳೆ ನನಗೆ ಮಾಡ್ಲಿಂಗ್ ಆಫರ್ ಬಂದ್ರೆ ನಿಮ್ ಒಪಿನಿಯನ್ ಏನು?
ಹ್ಞೂ, ನಿನ್ಗಿಷ್ಟನಾ?
ನಿಮ್ಗಿಷ್ಟನೇನಾ? ನಂಗೆ ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ, ಆದ್ರೆ ಸ್ವಲ್ಪ ಎಕ್ಸೈಟಿಂಗ್ ಅಂತೂ ಇದೆ.
ಏನಾಯ್ತು? ಯಾವುದಾದ್ರೂ ಆಫರ್ ಬಂದಿದೆಯಾ? <laughs>
ಇನ್ನೂ ಬಂದಿಲ್ಲ. ಬಂದ್ರೆ?
ಇದುವರೆಗೂ ಬಂದಿಲ್ಲ ಅಲ್ವಾ? ಬಂದ್ಮೇಲೆ ಬೇಕಿದ್ರೆ ನೋಡ್ಕೊಳ್ಳೋಣ. ನಾನು ಬೆಳಿಗ್ಗೆ ಮಂಗ್ಳೂರ್ಗೆ ಹೋಗ್ಬೇಕು.